ಏನೇನ ಮಾತಾಡಿದೆ ಬಸವರಾಜ? ನೋಡ, ಬೇಕಾದಂತ ಮೆತ್ತನ ಹುಡುಗದಾನಂದ್ರು 8 ದಿವಸ ಸಾಕ ಅವ ಹೊಂದಾಣಿಕೆ ಆಗತ್ತ, ಹೊಂದ್ಕೊಂಡು ಬಿಡ್ತಾನ. ಏನ ಅದಕ್ಕ ಏನಂತಿ ನಮ್ಮ ಪರಸಾಪುರ ಮಂಜು ಅಣ್ಣಾಗ? ಹೆಂಡತಿ ಹಡ್ಯಾಕ ಹೋದ್ಲು ತಂಗಿ ಏನು ಮಾತಾಡುದು ಪಾಪ. ಅದ ಅವ ಕಾಮಿಡಿನ ಮಾಡ್ಯಾನ ಮತ್ತೆ. ಇರ್ಲಿ, ಅವ್ರ ಟೀಮ್ ಬಾಳ ಚಲೋ ಐತಿ. ಸಾಹಿತಿಗಾರ ನಮ್ಮ ಮಿಶ್ರಿಕೋಟಿ ಮಂಜು ಮಾಸ್ತರ, ಕೊರಿಯೋಗ್ರಾಫಿ ಮತ್ತ ಎಡಿಟಿಂಗ್ ಕ್ಯಾಮ್ರಾ ಹಿಡಿಯವ್ರ ನಮ್ಮ ಸುಬಾನ ಸರ. ಅವ್ರ ಹಿಂದಿನ ಟೀಮ್ ಬಹಳ ಮಸ್ತ್ ಹೊಂಟತಿ, ಹಂಗ ಇನ್ನು ಬೆಳಿಲಿ ಅವ್ರು. ಏನಂತೀರಿ? ಏ ಬಿಚ್ಚಲ್ಲ ಕಸಿ ಅಂತ ಇಲ್ಲಿ ಅದ್ರ ಕಸಿ ಬಿತ್ತವ ಇಲ್ಲ, ಮುಂಜಾನೆ ಎದ್ದು ಹೋಗಿ ಬಿಚ್ಚ. ಎಲ್ಲಾರ ಹೋಗಿ, ಒಟ್ಟು ಎಲ್ಲಾರ ಹೋಗಿ ಬಿಚ್ಚ ಮುಂಜಾನೆ. ಈಗಲ್ಲ, ಈಗ ಏನಾರ ಎತ್ತಿ ನಿನಗೆ ಗದ್ದಕ್ ಬೀಳ್ತಿ ನೋಡ. ಏನ ಮಾನಗೆಡಿ ಸುಳೆ ಮಕ್ಕಳ ಒಲ್ಲಿದ್ದರು, ಮಾತಾಡಿಸಿ ತಾಡ್ಸಿದ್ರ ಹಂತೇಲಿದ್ದರೋ. ಯಾರವ್ರ? ಪ್ರತಿಯೊಬ್ಬರ ಹತ್ರನೂ ಅದ. ಯಾರ? ಅರಿಷಡ್ ವರ್ಗಗಳಂದ್ರ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸಗರಳ ಅನ್ನುವಂತ ಆರು ಕೆಟ್ಟ ಗುಣಗಳನ್ನ ಬೈದಾರ ಅವ್ರು, ಒಪ್ಪಿಕೊಳ್ಳುವಂತ ಮಾತು. ಆದ್ರ ಮತ್ತ ಮೂರು ಮಂದಿ ಅದಾರಂದಲ್ಲ, ಅವ್ರು ಯಾರು ನನಗ್ ಗೊತ್ತಿಲ್ಲ. ಮುಂದಿನ ಪಳಕ್ ಸ್ವಲ್ಪ ಹೇಳ್ರಲ್ಲ. ಡಿಂಗಿ ನಾಗರಾಜ ಹಿಂಗ ಹಿಂಗ್ ಚಂಡಲ್ಲ, ನಿನಗ ಎಷ್ಟು ಉಣಿಸ್ಬೇಕು ಅಷ್ಟು ಉಣಿಸ್ತೇನೆ, ತಲೆ ಕೆಡಿಸ್ಕೋಬೇಡ. ಏನ ಏನ್ ಹಾಡಿದಿ ಶರಣರ ಸಾಹಿತ್ಯ ವರ ಕವಿ ಹಂಗ ನಮ್ಮದು ಒಂದು ಕೇಳುವಂತಿ ಸ್ವಲ್ಪ ಆಯ ಕೇಳ. ಸಂಗೊಳ್ಳಿ ರಾಯಣ್ಣ ಹೋರಿ ಗೆಳೆಯರ ಬಳಗ ಅಭಿಷೇಕ ಕುರುವರ ಸಾಕಿನ ಕಾಮಧೇನು 101 ಕೊಟ್ಟಾರವರಿಗೆ ಶರಣ. ನೋಡು, ಡಿ ಬಾಸನ್ ಬಗ್ಗೆ 300 ರೂಪಾಯಿ ಕೊಟ್ಟಾರ. ಒಂದ್ ಎರಡು ಲೈನ್ ಅರ ಹೇಳ್ರಿ ಅಂತ ಹೇಳಿ, ಒಂದ್ ಎರಡು ಲೈನ್ ಅವ್ರ ಬಗ್ಗೆ ಹಾಡು, ಎರಡ ಲೈನ್ ಏನ? ಡಿ ಬಾಸ್ ಬಂದ ನೋಡ, ವೈರಿಗಳು ಹೋಗ್ಯಾರ ಸೈಡ, ನರಿ ನಾಯಿಗಳು ಸೇರ್ಯಾವ ಗುಡ್ಡ, ನಾನಂದವ್ರನ್ನ ಬಿಡಂಗಿಲ್ಲ ಅಡ್ಡ. ಯಾಕಂದ್ರ ಅಣ್ಣ ಅಂದೈತಿ ಶೆಡ್ಡ. ಇರ್ಲಿ, ಅವ್ರ ಅಪೇಕ್ಷೆ ಮೇರೆಗೆ ನಾಲ್ಕು ಲೈನ್ ಹೇಳಂದಿದ್ರ ಇನ್ನು ಸ್ವಲ್ಪ ಯಾರ. ಬಸವೇಶ್ವರ ಭಜನಾ ಸಂಘ ಉಕ್ಕಿನಕೇರಿ ಗುರುಸಿದ್ಧ ಮಾಸ್ತರ ಹೆಮ್ಮೆಯ ಕೊಡುಗೆ 201 ಕೊಟ್ಟಾರವರಿಗೆ ಚಿರಋಣಿ ಆದೇನ. ಅಕ್ಕಮ್ಮ ಸಣ್ಣ ಪಕ್ಕೀರಪ್ಪ ಚಲವಾದಿ ನಮಗ 101 ಕೊಟ್ಟಾರ ಶರಣ. ಹನುಮಂತ ಸಣ್ಣ ಪಕ್ಕೀರಪ್ಪ ಚಲವಾದಿ ನಮ್ಮ ಡಗ್ಗ ಮಾಸ್ತರ್ಗ 101 ಕೊಟ್ಟಾರವರಿಗೆ ಶರಣ. ರಾಮಪ್ಪ ಬಸಪ್ಪ ಶೇಖರಪ್ಪನವರ ಇವರು 51 ಕೊಟ್ಟಾರ ಶರಣ. ಅಯ್ಯಪ್ಪ ಸ್ವಾಮಿ ಭಕ್ತರ ಇದ ನಮ್ಮ ಮಿಶ್ರಿಕೋಟಿ ಗ್ರಾಮ. ಬಸವರಾಜ ಗುರುಸ್ವಾಮಿಯವರ 51 ಕೊಟ್ಟಾರವರಿಗೆ ಶರಣ. ನೋಡ, ನಮ್ಮದು ಒಂದ ನೀ ಹಾಡ್ದಂತಾದ ಅದಕ್ಕ ಸ್ವಲ್ಪ ಟಚ್ ಆಗುವಂತದ ಹೇಳ್ತೇನೆ. ಇನ್ನು ಆಯಾರ ನೆಕ್ಸ್ಟ್ ಹೇಳೋಣಂತ. ಹಡಿಬಿಟ್ಟಿ ವ್ಯಾಪಾರ ಮಾಡಬ್ಯಾಡ, ನಿಮ್ಮೂರೈತಿ ಬಾಳ ದೂರ, ಹಡಿಬಿಟ್ಟಿ ವ್ಯಾಪಾರ ಮಾಡಬ್ಯಾಡ.
ಏ ಹಡಬಿಟ್ಟಿ ವ್ಯಾಪಾರ ಮಾಡಬ್ಯಾಡ, ನಿಮ್ಮೂರೈತಿ ಬಾಳ ದೂರ, ಹಡಬಿಟ್ಟಿ ವ್ಯಾಪಾರ ಮಾಡಬ್ಯಾಡ.
ವ್ಯಾಪಾರ ಮಾಡಬ್ಯಾಡ, ಐತೆ ಬಾಳ ದೂರ, ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ.
ಅಡ್ಡ ತಿಡ್ಡ ರೇಟ್ ನೀ ಹೇಳಬ್ಯಾಡ, ಮುಳ್ಳಿಗೆ ಕಿರಬೆರಳ ಬಡಿಬ್ಯಾಡ.
ಬಡಿಬ್ಯಾಡ.
ಏ ಅಡ್ಡ ತಿಡ್ಡ ರೇಟ್ ನೀ ಹೇಳಬ್ಯಾಡ, ಮುಳ್ಳಿಗೆ ಕಿರಬೆರಳ ಬಡಿಬ್ಯಾಡ.
ಬಡಿಬ್ಯಾಡ.
ನೋಡ್ಕೊಂಡ ಮಾಡ ನಿನ್ನ ವ್ಯಾಪಾರ, ಏ ನೋಡ್ಕೊಂಡ ಮಾಡ ನಿನ್ನ ವ್ಯಾಪಾರ, ಅದ ಎತ್ತ ಹೋಗಬ್ಯಾಡ ಬಾಳ ದೂರ, ನೋಡ್ಕೊಂಡ ಮಾಡ ನಿನ್ನ ವ್ಯಾಪಾರ.
ವ್ಯಾಪಾರ ಮಾಡಬ್ಯಾಡ, ನಿಮ್ಮ ಊರೈತೆ ಬಾಳ ದೂರ, ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ.
ನೋಡ, ಅಕ್ಕ ತಂಗ್ಯಾರ ಕುಂತಿರ್ತಾರ, ಅಂತವೆಲ್ಲ ಕಸಿ ಬಿಟ್ಟಿ ಇಂಥವೆಲ್ಲ ಇಟ್ಕೋಬಾರ್ದು. ಏನ ಇನ್ನು ಶಾನ್ಯಾನ್ ಮಾಡಿನ ಬರ್ಬರ್ತ ಭಜನಾ ರಂಗದೊಳಗ ಆಯ್ಕೆ ಮಾಡೀನಿ, ಅದನ್ನ ಉಳಿಸ್ಕೊಂಡು ಹೋಗ. ಏನ 12 ಹಳ್ಳಿಯ ತೋಲ್ಬಜಾರ ಅವರ ಕೈಯಾಗ ಸಿಕ್ಕರ ಮಜದೂರ. ಏ 12 ಹಳ್ಳಿಯ ತೋಲ್ಬಜಾರ ಅವರ ಕೈಯಾಗ ಸಿಕ್ಕರ ಮಜದೂರ. ಹರ್ಕೊಂಡ ಹಾದಿ ನಿನ್ನ ಜಂಪರ, ಹರ್ಕೊಂಡ ಹಾದಿ ನಿನ್ನ ಜಂಪರ, ಹುಡುಕ್ಯಾಡ ಕಚ್ಚೇರಿ ತಾಲೂಕುರ, ಹರ್ಕೊಂಡ ಹಾದಿ ನಿನ್ನ ಜಂಪರ.
ವ್ಯಾಪಾರ ಮಾಡಬ್ಯಾಡ, ನಿಮ್ಮ ಊರೈತೆ ಬಾಳ ದೂರ, ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ.
ಇದು ಎದಕ್ಕೆ ಸಂಬಂಧಪಟ್ಟಿದ್ದೈತೆ ನೀನ ಹೇಳ ಮುಂದಿನ ಪಾಳಕ್ ನೋಡು. ಏನ ಗೊಂಚಾಲ ಮುತ್ತೈದಿ ಗೆಳತ್ಯಾರ, ಕಂಡ ಕಂಡಲ್ಲಿ ತಿರುಗುವರ. ಏ ಗೊಂಚಾಲ ಮುತ್ತೈದಿ ಗೆಳತ್ಯಾರ, ಕಂಡ ಕಂಡಲ್ಲಿ ತಿರುಗುವರ. ಕಂಡ ಕಂಡಲ್ಲಿ ತಿರುಗುವರ, ಏ ಕಂಡ ಕಂಡಲ್ಲಿ ತಿರುಗುವರ, ಮಾಡಿಕೊಂಡ ಗಂಡನ ಬಿಟ್ಟವರ, ಕಂಡ ಕಂಡಲ್ಲಿ ತಿರುಗುವರ.
ವ್ಯಾಪಾರ ಮಾಡಬ್ಯಾಡ, ನಿಮ್ಮ ಊರೈತೆ ಬಾಳ ದೂರ, ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ.
ಮತ್ತೆ ಏನ್ ಮಾಡ್ಯಾರ? ನೀ ಆಗಲೇ ಹೇಳಿದ್ದ ಗಂಡು ಮಕ್ಕಳೊಳಗಿರುವಂತ ಹೆಣ್ಣು ಮಕ್ಕಳೊಳಗಿರುವಂತ ಎಲ್ಲ ಅರಿಷಡ್ ವರ್ಗಗಳನ್ನು ಹೇಳಿದಿ. ಇದು ಒಬ್ಬರ ಹತ್ರ ಇದ್ದಿದ್ದ ಏನ ಮುಂದಿನ ಪಳಕ್ ಹೇಳ ಗೊತ್ತಿದ್ರು ನೋಡ. ಮುಗುಪಟ್ಟ ಗುರುವಿನ ಮರೆತಾರ, ಮೂಗು ಮೆದಿಯ ಹುಟ್ಟಿದ ಕಸಬರಿಗಿವರ, ಮೆದಿಯ ಹುಟ್ಟಿದ ಕಸಬರಿಗಿವರ, ಹಸರಂದ ಹಲ್ಲ ಕಿಸಿಬವರ, ಮೆದಿಯ ಹುಟ್ಟಿದ ಕಸಬರಿಗಿವರ.
ವ್ಯಾಪಾರ ಮಾಡಬ್ಯಾಡ, ನಿಮ್ಮೂರೈತೆ ಬಲದೂರ, ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ.
ಈ ಹಾಡು ಯಾರ್ದಂದ್ರ ವರಕವಿಗಳು ಮೊದಲಿದ್ರಲ್ಲ ನಮ್ಮ ಹೆಬ್ಬಳ್ಳಿ ಪುರದ, ಆ ಹೆಬ್ಬಳ್ಳಿ ಹಾಡು. ಗೋಪುರ ಹೆಬ್ಬಳ್ಳಿ ಹೋಗದವರ, ಬೇಕಾದ ಅಡಿಗೆಯ ಉಣ್ಣುವವರ. ಗೋಪುರ ಹೆಬ್ಬಳ್ಳಿ ಹೋಗದವರ, ಗೋಪುರ ಹೆಬ್ಬಳ್ಳಿ ಹೋಗದವರ, ನಮಗ ಬೇಕಾದ ಅಡಿಗೆ ಉಣ್ಣವರ.
ಹೋಗುವರ ತಮಗ ಬೇಕಾದ ಉಣ್ಣವರ.
ಉಂಡುಟ್ಟ ತಿರುಗಿ ಬೀಳವರ, ಉಂಡುಟ್ಟ ತಿರುಗಿ ಬೀಳವರ, ಹೊಸಪ್ಯಾಟಿ ಬಸವಣ್ಣನ ಕಾಯ್ದವರ, ಉಂಡುಟ್ಟ ತಿರುಗಿ ಬೀಳುವರ.
ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ, ನಿಮ್ಮೂರೈತೆ ಬಾಳೂರ, ಅಡಬೆಟ್ಟಿ ವ್ಯಾಪಾರ ಮಾಡಬ್ಯಾಡ.
ಹೊಟ್ಟಿ ಬಿಟ್ಟಿ ವ್ಯಾಪಾರ ಮಾಡಬ್ಯಾಡ. ಆ ಏನ್ ಹಾಡಿದ್ಯೋ ಮಹಾಭಾರತ? ಏನು ಪುಸ್ತಕ ಹಿಂಬಾಲಿಂದ ತಂದಿಯಪ್ಪ? ಏ ಝೊಳೊಳಿಸಿ ಹಾಡಾಕ್ತೀನ? ಇರ್ಲಿ ಇರ್ಲಿ. ಕೇಳಿಗ.
ಸಾಕು, ಬಂದ್ ಮಾಡಿ ಅಣ್ಣ.